ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಈ ದೇಶದಲ್ಲಿ ಹೆಣ್ಣಿಗೆ ಪೂಜನೀಯ ದೇವಿಯ ಸ್ಥಾನವನ್ನ ಕೊಟ್ಟಿದ್ದೇವೆ. ಆದರೆ Munirathna ಅನ್ನುವಂತಹ ಒಬ್ಬ ರಾಕ್ಷಸ ಹೆಣ್ಣನ್ನ ಯಾವ ಯಾವ ಕೃತ್ಯಗಳಿಗೆ ಬಳಸ್ಕೊಂಡ ಅಂತ ನಾವು ನಿನ್ನೆ ಮೊನ್ನೆಯಿಂದ ನಾವೆಲ್ಲರೂ ನೋಡ್ಕೊಂಡು ಬರ್ತಾ ಇದ್ದೇವೆ. ಈ Munirathna ಅನ್ನುವಂತಹ ಒಬ್ಬ ನೀಚನಿಗೆ ಈ ಸಮಾಜದಲ್ಲಿ ಬದುಕುವ ಹಕ್ಕು ಇದೆಯಾ ಇಲ್ವಾ ಅನ್ನುವಂಥದ್ದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ. ಪ್ರಕರಣದ ಬಗ್ಗೆ ನಾನು ನಿಮಗೆ ಕ್ವಿಕ್ ಆಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತೇನೆ. Munirathna ಅನ್ನುವಂಥ ಒಬ್ಬ ವ್ಯಕ್ತಿ ಶಾಸಕನಾಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ಒಬ್ಬಾಕೆಯನ್ನ ಪರಿಚಯ ಮಾಡ್ಕೊಳ್ತಾನೆ. ಆಕೆ ಕ್ಷೇತ್ರದಲ್ಲಿ ಕೋವಿಡ್ ಸಮಯದಲ್ಲಿ ಮಾಸ್ಕ್ಗಳನ್ನ, ಊಟ ತಿಂಡಿಗಳನ್ನ ಹಂಚ್ಕೊಂಡು ಓಡಾಡ್ತಾ ಇದ್ದವನ್ನ ಪರಿಚಯ ಮಾಡ್ಕೊಳ್ತಾನೆ. ಪರಿಚಯ ಮಾಡ್ಕೊಂಡಂಥವನು ಆಕೆಯ ಜೊತೆ ಸ್ನೇಹವನ್ನ ಬೆಳೆಸ್ಕೊಂಡು ಆತ್ಮೀಯತೆಯನ್ನ ಜಾಸ್ತಿ ಮಾಡ್ಕೊಳ್ತಾನೆ. ಆಕೆಗೆ ಕಾರ್ಪೊರೇಟರ್ ಮಾಡುವುದಾಗಿ ಆಸೆಯನ್ನು ಕೂಡ ಒಡ್ತಾನೆ ಈ ವ್ಯಕ್ತಿ. ಕಾರ್ಪೊರೇಟರ್ ಮಾಡ್ತೇನೆ ನಿನ್ನ, ನಿನಗೆ ಅಧಿಕಾರವನ್ನ ಕೊಡ್ತೇನೆ, ನೀನು ದೊಡ್ಡ ಲೀಡರ್ ಅನ್ನುವಂಥ ಒಂದು ಪೆಟ್ ನೇಮನ್ನ ಕೂಡ ಇಟ್ಟು, ಏನ್ ಲೀಡರ್, ಹೇಗಿದ್ದೀಯಾ, ಏನ್ ಸಮಾಚಾರ ಅಂತ ಆಗಾಗ ಫೋನ್ ಮಾಡ್ತಾ ಇರ್ತಾನೆ. ಆತ್ಮೀಯತೆ ಹೆಚ್ಚಾದಾಗ ಆಕೆ ಒಂದು ದಿನ ಸ್ನಾನ ಮಾಡ್ತಾ ಇರ್ತಾಳಂತೆ. ಸ್ನಾನ ಮಾಡ್ತಾ ಇರ್ಬೇಕಾದ್ರೆ ಈ ವ್ಯಕ್ತಿ ಫೋನ್ ಮಾಡ್ತಾನೆ. ಈ ವ್ಯಕ್ತಿ ಫೋನ್ ಮಾಡಿ ಏನ್ ಹೇಳ್ತಾನೆ, ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು ಅಂತ ರಿಸೀವ್ ಮಾಡಿಸ್ತಾನೆ. ಒತ್ತಾಯ ಮಾಡಿ ವಿಡಿಯೋ ಕಾಲನ್ನ ಮಾಡ್ತಾನೆ. ಆ ವಿಡಿಯೋ ಕಾಲನ್ನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ತಾನೆ. ಆಕೆ ಸ್ಕ್ರೀನ್ ರೆಕಾರ್ಡ್ ಮಾಡಿಕೊಂಡದ್ದನ್ನ 2 ದಿನ ಬಿಟ್ಟು ಆಕೆ ವಾಟ್ಸಪ್ಗೆ ಕಳಿಸ್ತಾನೆ. ಕಳಿಸಿ, ಇನ್ನು ನೀನು ನಾನು ಹೇಳ್ದಾಗ ಕೇಳಬೇಕು, ನಾನು ಹೇಳ್ದವ್ರನ್ನ ಹನಿ ಟ್ರ್ಯಾಪ್ ಮಾಡಬೇಕು, ನಾನು ಹೇಳ್ದವ್ರ ಜೊತೆ ನೀನು ಮಲ್ಕೋಬೇಕು, ಅದನ್ನ ನೀನು ರೆಕಾರ್ಡ್ ಮಾಡಿ ನನಗೆ ಕೊಡಬೇಕು, ಇಲ್ಲ ಅಂತಂದ್ರೆ ನೀ ವಿಡಿಯೋನ ನಿನ್ನ ಗಂಡನಿಗೆ ತೋರಿಸ್ತೇನೆ, ನಿನ್ನ ಗಂಡನಿಗೆ ನಿನ್ನ ಮಕ್ಕಳಿಗೆಲ್ಲ ತೋರಿಸಿ ನಿನ್ನ ಮಾನ ಮರ್ಯಾದೆ ತೆಗಿತೇನೆ, ಇಂಟರ್ನೆಟ್ಗೂ ಕೂಡ ಅಪ್ಲೋಡ್ ಮಾಡ್ತೇನೆ ಅಂತ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಆರಂಭ ಮಾಡ್ತಾನೆ. ಆಕೆಗೂ ಕೂಡ ಯಾವುದೇ ರೀತಿಯ ಆಪ್ಷನ್ಗಳು ಕಾಣೋದಿಲ್ಲ. ಆಕೆ ಒಪ್ಕೊಳ್ತಾಳೆ. ಆಕೆ ಒಪ್ಕೊಂಡು ಏನಾಗುತ್ತೆ, ಮುಂದಿನ ದಿನಗಳಲ್ಲಿ ಆಕೆ ಅವನ ಮಾತನ್ನ ಕೇಳಿ ಅವನ ವಿರೋಧಿಗಳ ಜೊತೆಗೆ ಮಲ್ಕೊಳ್ಳೋಕೆ ಆರಂಭ ಮಾಡ್ತಾಳೆ. ಅದನ್ನ ರೆಕಾರ್ಡ್ ಮಾಡಿ ಆ ವಿಡಿಯೋಗಳನ್ನೆಲ್ಲ Munirathnaಗೆ ಕೊಡೋಕೆ ಸ್ಟಾರ್ಟ್ ಮಾಡ್ತಾಳೆ. Munirathnaಗೆ ಇನ್ನೂ ಒಂದಷ್ಟು ಚಾನ್ಸ್ ಸಿಕ್ತು ಆಕೆಯನ್ನ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ. ಆ ರೀತಿ ಸುಮಾರು 2020ರಿಂದ 2022ರವರೆಗೆ ಸುಮಾರು 100 ಜನಕ್ಕೂ ಹೆಚ್ಚು ಜನರೊಟ್ಟಿಗೆ ಆಕೆಯನ್ನ ಮಲಗಿಸ್ತಾನೆ, ಲೈಂಗಿಕ ಕ್ರಿಯೆಗೆ ಬಳಸ್ಕೊಳ್ತಾನೆ. ಇವನ ತೀಟೆಗೆ, ಇವನ ವಿರೋಧಿಗಳನ್ನ ಎದುರಿಸಲಾಗದ ಸ್ಥಿತಿಗೆ ಇವನು ಆಕೆಯನ್ನ ದಿಕ್ಕಾಪಾಲಾಗಿ ಮನಸ್ಸು ಇಚ್ಛೆ ಬಳಸ್ಕೊಳ್ತಾನೆ. ಅಂದ್ರೆ ಮನುಷ್ಯನೊಳಗಿರುವ ರಾಕ್ಷಸ ಎಷ್ಟು ಕ್ರೂರಿ ಅನ್ನೋದಕ್ಕೆ ಈ ವ್ಯಕ್ತಿಯನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ದೂರದ ಬೆಟ್ಟ ಕಣ್ಣಿಗೆ ನುಣಿಗೆ, ದೂರದಲ್ಲಿ ಕಾಣುವಂತಹ ದೊಡ್ಡ ಮನುಷ್ಯ, ಆಹಾ MLA ಶಾಸಕ ನಮಸ್ಕಾರ ಮಾಡಬೇಕು ಅಂತ ಹೇಳ್ತೀವಲ್ಲ, ಇದು MLAಗಳು. ಇಂಥವ್ರನ್ನೆಲ್ಲ ಬೆಳೆಸಿದ ಯಾರು ತಪ್ಪು? RR ನಗರ ಕ್ಷೇತ್ರದ ಜನತೆಯೇ ತಪ್ಪು. ಒಬ್ಬ ರೌಡಿ ಶೀಟರು MLA ಆದರೆ ಏನಾಗ್ಬೋದು ಅನ್ನೋದಕ್ಕೆ ಈ ವ್ಯಕ್ತಿ ದೊಡ್ಡ ಸಾಕ್ಷಿ, ದೊಡ್ಡ ಎಕ್ಸಾಂಪಲ್ಲು. ಇನ್ಮೇಲೆ ಜನರು ಮತ ಹಾಕಕ್ಕೆ ಮುಂಚೆ ನನ್ನ ಕ್ಯಾಂಡಿಡೇಟ್ ಎಂಥವನು, ನನ್ನ ಮತದಾರ, ನನ್ನ ಮತದಾನ ಮಾಡ್ತಾ ಇದ್ದೀನಲ್ಲ, ಆ ಕ್ಯಾಂಡಿಡೇಟ್ ಎಂಥ ಮನುಷ್ಯ, ಎಂಥ ವ್ಯಕ್ತಿ ಅನ್ನೋದನ್ನು ಯೋಚನೆ ಮಾಡಬೇಕು. ದೂರದಲ್ಲಿ ಅಣ್ಣ ಹಿಂಗೆ ಕೈ ಎತ್ತಿದ್ರೆ ನಾವೆಲ್ಲ ಅಣ್ಣ ಅಣ್ಣ ನಮಸ್ತೆ ಅಣ್ಣ ಅನ್ನುವಂಥ ಸ್ಥಿತಿಗೆ ಬಂದಿದ್ದೀವಿ. ಮನುಷ್ಯನೊಳಗಿದು ಕಲಿಯುಗ, ಕಲಿಯುಗ ಇದು ಆರಂಭ. ಇಂಥ ಮನಸ್ಥಿತಿಗಳು ಸಾವಿರಾರು ಹುಡ್ತವೆ. ಇಂಥ ಮನಸ್ಥಿತಿಯ ರಾಕ್ಷಸರು ಸಾವಿರಾರು ಜನ ಬರ್ತಾರೆ. ಇದಕ್ಕೆಲ್ಲ ಅಂತ್ಯ ಯಾವಾಗ? ಇದಕ್ಕೆಲ್ಲ ಕಾನೂನು ಯಾವ ರೀತಿಯ ಉತ್ತರವನ್ನು ಕೊಡುತ್ತೆ, ಇದಕ್ಕೆಲ್ಲ ಕಾನೂನು ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದರೆ ಒಂದಂತೂ ಸತ್ಯ, ಇವನ ಆಮಿಷಕ್ಕಾಗಿ, ಇವನ ವಿರೋಧಿಗಳನ್ನ ಎದುರಿಸೋಕ್ಕೋಸ್ಕರ, ಬ್ಲ್ಯಾಕ್ ಮೇಲ್ ಮಾಡೋಕ್ಕೋಸ್ಕರ ಒಂದು ಹೆಣ್ಣನ್ನ ರೂಮ್ನಲ್ಲಿ ಅವನ ಜೊತೆ ಮಲಗಿಸ್ತಾನಲ್ಲ, ಇವನ ಮನಸ್ಥಿತಿ ಎಂಥದ್ದು. Munirathna ಅನ್ನುವಂಥ ಒಂದು ಹೆಸರು ಕೇಳಿದ್ರೆ ಪ್ರಭಾವಿ ಶಾಸಕ, ಪ್ರಭಾವಿ ಸಚಿವನಾಗಿದ್ದಂಥವನು, ಈಗ ಮಾಜಿ ಸಚಿವ, ಪ್ರಭಾವಿ ಸಚಿವನಾಗಿದ್ದಂಥವನು, ಒಬ್ಬ ಪ್ರಭಾವಿ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಬೆಳೆದಂಥ ವ್ಯಕ್ತಿ, ಅವನ ಹಿನ್ನೆಲೆಯನ್ನು ನಾವು ನೋಡ್ತಾ ಹೋದರೆ ಅವನ ಮನಸ್ಥಿತಿ ಹೇಗಿದೆ, ಅವನ ಸ್ಥಿತಿ, ಅವನ ಕ್ರೌರ್ಯತೆ ಹೇಗಿದೆ, ಅವನು ಮಾಡ್ತಿರುವಂತಹ ಕೃತ್ಯಗಳು ಹೇಗಿವೆ ಅನ್ನೋದನ್ನೆಲ್ಲ ನೋಡಿದ್ರೆ ರಕ್ತ ಕುದೀತಾ ಇದೆ. ಒಬ್ಬ ಪತ್ರಕರ್ತನಾಗಿ ನಾನು ಇಷ್ಟನ್ನು ಹೇಳಬಲ್ಲೆ, ನೀವು ಮತ ಹಾಕೋಕ್ ಮುಂಚೆ ಸಾವಿರಾರು ಬಾರಿ ಯೋಚನೆ ಮಾಡಿ, ನನ್ನ ಕ್ಯಾಂಡಿಡೇಟ್ ಎಂಥವನು, ಯಾವ ಪಕ್ಷವಾದರೂ ಆಗಲಿ, ಎಂಥ ಪಕ್ಷದಿಂದ ಬೇಕಾದರೂ ನಿಲ್ಲಿ, ಆ ಕ್ಯಾಂಡಿಡೇಟ್ ಎಂಥವನು ಅಂತ ಕ್ಯಾಂಡಿಡೇಟಿಗೆ ಮತ ಕೊಟ್ಟರೆ ನಮ್ಮ ರಾಜ್ಯ ಸುಭಿಕ್ಷವಾಗಿರುತ್ತಾ, ನನ್ನ ಕ್ಷೇತ್ರ ಸುಭಿಕ್ಷವಾಗಿರುತ್ತಾ ಅನ್ನೋದನ್ನು ಕೂಡ ನಾವು ಸಾವಿರ ಬಾರಿ ಯೋಚನೆ ಮಾಡಬೇಕಾಗಿದೆ. ಇವತ್ತು 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ, 3000 ರೂಪಾಯಿ ದುಡ್ಡು ಕೊಡ್ತಾರೆ ಓಟಿಗೆ ಅಂತೇಳಿ ನಾವು ಓಟ್ ಹಾಕ್ತೀವಿ. ಓಟ್ ಹಾಕಿದಾಗ ಇಂಥ ನಾಯಕರು ಬರ್ತಾರೆ. ನಾಳೆ ನಮ್ಮ ಮನೆ, ನಿಮ್ಮ ಮನೆ ಹೆಣ್ಣು ಮಕ್ಳ ಕತೆ ಏನು? ಹೆಣ್ಣು ಮಕ್ಕಳನ್ನ ದೇವರು ಅಂತ ನೋಡುವಂಥ ಸ್ಥಿತಿ ಸಮಾಜ ಸಂಸ್ಕೃತಿಯಲ್ಲಿ ನಾವಿರ್ಬೇಕಾರೆ ಇವತ್ತು ಅಂತ ಹೆಣ್ಣನ್ನ ಅವನ ಮನಸ್ಸೋ ಇಚ್ಛೆ ಬಳಸ್ಕೊಳ್ತಾನೆ, ವಿಡಿಯೋ ರೆಕಾರ್ಡ್ಗಳು ಮಾಡ್ತಾನೆ. ವಿಡಿಯೋ ರೆಕಾರ್ಡ್ ಎಲ್ಲ ಬಿಟ್ಬಿಡಿ, ಇನ್ನೊಂದು ಇದೆಯಲ್ಲ ಅದೇನೋ ಒಂದು ದೊಡ್ಡದು ಹೇಟ್ಸ್ ಟ್ರ್ಯಾಪ್ ಮಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಸುದ್ದಿ ಕೇಳಿ ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸ್ತಾ ಇದೆ. ಏಡ್ಸ್ ಇರುವಂಥವ್ರ ರಕ್ತನ ಇಂಜೆಕ್ಟ್ ಮಾಡ್ತಾನಂತೆ. ಕಲಿಯುಗದ ರಾಕ್ಷಸ Munirathna ಅಂತವ್ರು. ಹಲವಾರು ದಿನಗಳಿಂದ ಹಲವಾರು ಕೃತ್ಯಗಳು, ಹಲವಾರು ಜನಗಳು ಮಾಡಿರುವಂತಹ ಹಗರಣಗಳನ್ನೆಲ್ಲ ನಾವು ನೋಡ್ಕೊಬಂದ್ವಿ. ಆದರೂ ಇದು ತುಂಬಾ ದೊಡ್ಡ ಹಗರಣ. ಇಂಥ ಹಗರಣಕ್ಕೆ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳುಗಳ ಜೊತೆ ನಾವು ನಿಲ್ಲದೆ ಇನ್ಯಾರೂ ನಿಲ್ಲಿಕ್ಕೆ ಸಾಧ್ಯನೇ ಇಲ್ಲ.
ನೋಡೋಣ ಈ ಸಮಾಜ ಎಲ್ಲಿವರೆಗೂ ಇವ್ರನ್ನೆಲ್ಲ ಬೆಳೆಸುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಿಮ್ಮೊಟ್ಟಿಗೆ ನಿಮ್ಮ ಧ್ವನಿಯಾಗಿ ನಿಲ್ಲುವಂತಹ ಕರ್ತವ್ಯ ನನ್ನದು, ನಾನು ನಿಂತಿದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ಹೆಚ್ಚಿನ ವಿಶ್ಲೇಷಣೆಗಳಿಗಾಗಿ, ಹೆಚ್ಚಿನ ಈ ರೀತಿಯ ಮನಸ್ಥಿತಿ ಇರುವಂಥವ್ರನ್ನ ಬಹಿರಂಗಪಡಿಸುವಂತಹ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.